मुझे कहता है कि अगर तुम्हें इस शहर में रह के kannada नहीं आती तो मैं तुम्हें सस्पेक्ट कर सकता हूँ। Does our Prime Minister Narendra Modi knows how to speak in Kannada?
ಆಗ್ತಿದೆ, ಮಾತಾಡು.
Draft bill is draconian, illegal, unconstitutional, undemocratic and fascist.
जैसे कि मुंबई लोगों को मुंबईकर्स बोलते हैं, कर्नाटका लोगों को क्या बोलते हैं बताओ?
Racist.
ನೀವು kannada ಮಾತಾಡಿ ಸರ್, ಬರೋರ ಹತ್ರ. ಯಾವ ಯಾವ ಕರ್ನಾಟಕ kannada ಮಾತಾಡ್ರಿ, ಯಾವ ಹೇಳಿದ್ದು, ಯಾವ ಇಂಗ್ಲಿಷ್ ಮಾತಾಡ್ಬೇಕು ಅಂತ ಹೇಳಿದ್ದು?
I am coming to Bangalore on fifteenth March.
ಕಡ್ಡಾಯವಾಗಿ ಕನ್ನಡದ ನಾಮಫಲಕ ಹಾಕ್ಬೇಕು, ಕನ್ನಡವನ್ನ ಬಳಸ್ಬೇಕು. kannada ಬಳಸಲಿಲ್ಲ ಅಂದ್ರೆ ಕರ್ನಾಟಕದಲ್ಲಿ ಇರಕ್ಕೆ ಬಿಡಲ್ಲ.
ಸೊ ಇದಿಷ್ಟು ಬರೀ ಕರ್ನಾಟಕದಲ್ಲಿ ನಡೀತಿರೋದಾ? ಇಲ್ಲ, ಇದು ಎಲ್ಲ ಒಂದು ಸೌತ್ ಇಂಡಿಯಾದ ರಾಜ್ಯಗಳಲ್ಲಿ ಇದೇ ರೀತಿ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದೀವಿ. ಬಟ್ ನಾನೊಬ್ಬ ಕನ್ನಡಿಗ ಆಗಿರೋದ್ರಿಂದ ನನ್ನ ಭಾಷೆ ನನಗೆ ಪ್ರಾಬ್ಲಮ್ ಆಗ್ತಿರೋದು ಇಲ್ಲೇ ಗೊತ್ತಾಗ್ತಾ ಇದೆ. ಈ ಒಂದು ಹಿಂದಿಯ ದಬ್ಬಾಳಿಕೆ ನಮಗೆ ಸ್ಟಾರ್ಟ್ ಆಗೋದೇ ನಾವು ಒಂದು pre L K G L K G ಇದ್ದಾಗಿದ್ದಾನು ಅಲ್ಲಿಂದನೂ ಇಲ್ಲಿವರೆಗೂ ನಾವು ಗೊತ್ತು ಗೊತ್ತಿಲ್ಲದೇನೋ ನಮಗೆ ಹಿಂದಿ ಪ್ರಾಕ್ಟೀಸ್ ಆಗ್ತಾಯಿದೆ. ಬಟ್ ಇದುವರೆಗೂ ನಾವು ಯಾರೂ ಕೇಳಿಲ್ಲ ನಾವು ಯಾಕೆ ಹಿಂದಿನ ಕಲಿಬೇಕು ಅಂತ. ಇದ್ರ ಬಗ್ಗೆ ಯಾರೂ ಕೂಡ ಮಾತಾಡಲ್ಲ. ನಾವು ಕಾಮನ್ ಪೀಪಲ್ಸ್ ಆಗು ಮಾತಾಡಲ್ಲ, ನಮ್ಮ ಅಪ್ಪ ಅಮ್ಮ ಮಾತಾಡಲ್ಲ, ಯಾವುದೇ ಒಂದು ರಾಜಕೀಯ ವ್ಯಕ್ತಿ ಕೂಡ ಈ ಹಿಂದಿ ಯಾಕೆ ನಾವು ಕಲಿಬೇಕು ಅಂತ ಮಾತಾಡಲ್ಲ. ಆದರೆ ಈ ಒಂದು kannada ಪರ ರಕ್ಷಣಾ ವೇದಿಕೆ ಏನಿದೆ, ಅವರು ಈ ಒಂದು ಕನ್ನಡಿಗರು ಹೋರಾಡ್ತಾರೆ. ಈಗ ಹೆಂಗಾಗಿದೆ ಅಂದರೆ ಒಂದು ಮ್ಯಾಂಡೇಟರಿಯಾಗಿ ನಮ್ಮ ಒಂದು ಹಿಂದಿ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು ಕಲಿಬೇಕು. ಬಟ್ ಆ್ಯಂಡ್ ಆಲ್ಸೋ ಕೆಲವೊಂದು ಸ್ಕೂಲ್ಗಳಲ್ಲಿ ಏನು ಮಾಡಿದ್ದಾರೆ ಅಂದರೆ ಕನ್ನಡನ ಸೆಕೆಂಡರಿ ಲ್ಯಾಂಗ್ವೇಜ್ ಆಗಿ ಮಾಡಿದ್ದಾರೆ. ಒಂದು ಲೈಕ್ ಕಲಿಬೇಕೋ ಕಲಿಬೇಡವೋ ಅನ್ನೋ ಥರ ಈ ಒಂದು kannada ಲ್ಯಾಂಗ್ವೇಜ್ನ ಮಾಡಿಬಿಟ್ಟಿದ್ದಾರೆ. ಇದೇ ಒಂದು ಕಾರಣಕ್ಕೋಸ್ಕರ ಅಲ್ಲಿ ಕನ್ನಡನ ದಬ್ಬಾಳಿಕೆ ಮಾಡ್ತಾರೆ. ಸೊ ಕನ್ನಡನ ಯೂಸ್ ಮಾಡಿದರೆ ಅಲ್ಲಿ ಫೈನ್ ಹಾಕೋದಾಗಿರ್ಬೋದು. ಆ ರೀತಿ ಒಂದು ಸ್ಕೂಲಿಂದನೇ ನಮ್ಮ ಮೇಲೆ ನಮ್ಮ kannada ಭಾಷೆನ ಕಲಿಯೋಕ್ಕೆ ಒಂದು ಆಸಕ್ತಿ ಮೂಡಿಸಲ್ಲ ಅವರು. ಈ ರೀತಿ ಒಂದು ಮಾಡ್ಕೊಬಂದಿದ್ದಾರೆ. ಇದೇ ಒಂದು ಕಾರಣದಿಂದ ಈಗ ರೀಸೆಂಟಾಗಿ ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡುತ್ತೆ, ಒಂದು ಕನ್ನಡಿಗರಿಗೆ ಒಂದು ಸೌಲಭ್ಯ ಕೊಡಬೇಕು, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋರಿಗೆ ಒಂದು ಸೌಲಭ್ಯ ಕೊಡಬೇಕು ಅಂತ ಒಂದು ಕಾರಣದಿಂದ ಒಂದು ಬಿಲ್ನ ಪಾಸ್ ಮಾಡುತ್ತೆ. ಈ ಬಿಲ್ನ ಪ್ರಕಾರ ನಮ್ಮ ಖಾಸಗಿ ಕಂಪ್ನಿಗಳು ಅಂದರೆ ಪ್ರೈವೇಟ್ ಸೆಕ್ಟರ್ ಕಂಪ್ನೀಸ್ಗಳಲ್ಲಿ fifty percent of the management ಸೀಟ್ಸ್ಗಳು only for ಕನ್ನಡಿಗರಿಗೆ ಕೊಡಬೇಕು and seventy five percent of ಮ್ಯಾನೇಜ್ಮೆಂಟ್ಗಳು ಅದನ್ನು ಕೂಡ ಕನ್ನಡಿಗರಿಗೆ ಕೊಡಬೇಕು. ಆ್ಯಂಡ್ ಅದರ್ ಅದರ್ ವರ್ಕರ್ಸ್ ಏನಿರ್ತಾರೆ ಅಂದರೆ ಕ್ಲೀನಿಂಗ್ ಆಗಿರ್ಬೋದು, ಲೈಕ್ ಆಫೀಸಲ್ಲಿ ಟೀ ಕಾಫಿ ಕೊಡೋರಾಗಿರ್ಬೋದು, ಈ ರೀತಿ ಒಂದು ವರ್ಕರ್ಸ್ ಏನಿರ್ತಾರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕನ್ನಡಿಗರೇ ಆಗಿರಬೇಕು ಅಂತ ಒಂದು ರೂಲ್ನ ಪಾಸ್ ಮಾಡುತ್ತೆ. ಸೊ ಈ ಒಂದು ರೂಲ್ನ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ ತಕ್ಷಣ ಇದ್ರ ಮೇಲೆ ಇಂಡಸ್ಟ್ರೀಸ್ ಏನಿರ್ತಾರೆ ನಾರ್ತಿಂದ ಬಂದು ಇಲ್ಲೇ ಕಂಪ್ನಿ ಕಟ್ಟಿ ಇಟ್ಟವರೆಲ್ಲ ಈ ಒಂದು ರೂಲ್ಸ್ ಮೇಲೆ ನೆಗೆಟಿವಿಟಾಗಿ ಬ್ಲ್ಯಾಕ್ ಸ್ಲ್ಯಾಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನೆಗೆಟಿವ್ ಆಗಿ ಟ್ವೀಟ್ ಮಾಡೋಕ್ಕೆ ಸ್ಟಾರ್ಟ್ ಆಗ್ತಾರೆ.
ಈ ಒಂದು ನೆಗೆಟಿವ್ ಟ್ವೀಟಲ್ಲಿ ಮೋಸ್ಟ್ ಟ್ರೆಂಡಿಂಗ್ ಆಗಿದ್ದು PhonePe C E O Sameer ನಿಗಮಿನ tweet ಆಗಿತ್ತು. ಸೊ ಇವನು ಹೇಳ್ತಾನೆ, ನಾನು ಈ ದೇಶದಲ್ಲಿ ಹುಟ್ಟಿರೋನು, ನಾನು ಎಲ್ಲಿ ಬೇಕಾದ್ರೂ ಹೋಗಿ ನಾನು ಕೆಲಸ ಮಾಡ್ಬೋದು ಆ್ಯಂಡ್ ನಾನು ಯಾವ ಭಾಷೆಯನ್ನಾದರೂ ಕಲಿಬೋದು, ಈ ಒಂದು ರೈಟ್ಸ್ ನನಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಸ್ ಕೊಟ್ಟಿದೆ ಅಂತ ಅವನು ನಮ್ಮ ಒಂದು ಸರ್ಕಾರದ ರೂಲ್ಸ್ ಮೇಲೆ ನೆಗೆಟಿವಿಟಾಗಿ ಟ್ವೀಟ್ ಮಾಡ್ತಾನೆ. ಹಾಗೆ ಬೈಕಾನ್ ಕಂಪ್ನಿಯ ಸಿ ಇ ಒ ಆಗಿದ್ದಂಥ ಕಿರಣ್ ಮಜುಮ್ದಾರ್ ಕೂಡ ಟ್ವೀಟ್ ಮಾಡ್ತಾರೆ, ಒಂದು ಬೆಂಗಳೂರು ಅನ್ನೋದು I T hub ಆಗಿ ಬೆಳೆದಿದೆ, ಈ ಒಂದು I T ಹಬ್ಬಲ್ಲಿ ಈ ರೀತಿ ಒಂದು ರೂಲ್ಸ್ನ ತಂದರೆ ನಮಗೆ ಸ್ಕಿಲ್ಫುಲ್ ಪರ್ಸನ್ ಸಿಗಲ್ಲ. ಇದಷ್ಟೇ ಅಲ್ಲ, ಇನ್ಫೋಸಿಸ್ನ ಕೋ ಫೌಂಡರ್ ಆಗಿದ್ದಂಥ ಮಹೇಂದ್ರ ಪೈ ಕೂಡ ಒಂದು ನ್ಯೂಸ್ ಕಾನ್ಫರೆನ್ಸಲ್ಲಿ ಹೇಳ್ತಾರೆ, ಈ ಒಂದು ಡಿಸ್ಕ್ರಿಮಿನೇಷನ್ನು ಇದರಿಂದ ನಮಗೆ ಸ್ಕಿಲ್ಫುಲ್ ಪರ್ಸನ್ ಸಿಗಲ್ಲ, ನಾವು ಬ ಬರೀ ಭಾಷೆನ ನೋಡ್ಕೊಂಡು ಹೋದರೆ ಇಲ್ಲಿ ಡಿಸ್ಕ್ರಿಮಿನೇಷನ್ ಆಗುತ್ತೆ ಅಂತ ಕೂಡ ಅವರು ನ್ಯೂಸ್ ಕಾನ್ಫರೆನ್ಸಲ್ಲಿ ಹೇಳ್ತಾರೆ. ಹಾಗಾದರೆ ನಮ್ಮ ಭಾಷೆನ ನಾವು ಕರ್ನಾಟಕದಲ್ಲಿ ಬಳಸಬಾರ್ದ? ಈ ರೀತಿ ಅವ್ರಿಗೆ ಮೊನೊಪೊಲಿಟಿ ಕ್ರಿಯೇಟ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರು ಯಾರು? ತಪ್ಪು ನಮ್ದ ಅವ್ರ್ದ? ಈಗ ಹೆಂಗಾಗಿದೆ ಅಂದರೆ, ಎಲ್ಲಿಂದನೋ ಬಂದು ಇಲ್ಲೇ ಬಂದು ಇಲ್ಲೇ ಮನೆ ಕಟ್ಟಿ ಇಲ್ಲಿನ ನೀರು ಇಲ್ಲಿ ಅನ್ನ ತಿಂತಿರೋರಿಗೆ ಅವರ ಒಂದು ಭಾಷೆನೇ ಮೇಲಾಗಿದೆ. ಬಟ್ ಇಲ್ಲಿನ ಒಂದು ಲ್ಯಾಂಡ್, ಮದರ್ ಲ್ಯಾಂಡ್ ಲ್ಯಾಂಗ್ವೇಜ್ ಅಂತ ಏನಿರುತ್ತೆ ಅದನ್ನ ಅವ್ರು ಯಾರು ಯೂಸ್ ಮಾಡ್ತಾಯಿಲ್ಲ. ನೀವು ಫಾರ್ ಎಕ್ಸಾಂಪಲ್ ತೊಗೊಳ್ಳಿ, ಯಾರೇ ಒಂದು ನಾರ್ತ್ ಈಸ್ಟಿಂದ ಬಂದಂಥವ್ರು ಎಲ್ಲೋ ಒಂದು ಕೆಲವು ಜನ ಇಲ್ಲಿ ಬಂದು ಕನ್ನಡನ ಕಲಿತಾರೆ, ಬಟ್ ಕೆಲವಷ್ಟು ಜನ ಅವರ ಒಂದು ಭಾಷೆನೇ ಅವರು ದಬ್ಬಾಳಿಕೆ ಮಾಡ್ತಾರೆ. ಆ್ಯಂಡ್ ಆಲ್ಸೋ ಇಷ್ಟಲ್ದಲೇ ನಮ್ಮ ಕರ್ನಾಟಕ ಪೀಪಲ್ನ, ಕನ್ನಡಿಗರನ್ನ ರೇಸಿಸ್ಟ್ ಅಂತ ಬೈತಾರೆ, ಹಾಗೆ ಕೆಲವು ಕೆಲವು ನೆಗೆಟಿವಿಟಿನ ಪಾಸ್ ಮಾಡ್ತಾರೆ ನಮ್ಮ kannada ಹಾಗೆ ಕರ್ನಾಟಕ ಪೀಪಲ್ ಮೇಲೆ.
ರೇಸಿಸ್ಟ್.
ಸೊ ನಮ್ಮ ಕರ್ನಾಟಕ ಸರ್ಕಾರ ಈ ಬಿಲ್ನ ಯಾಕೆ ತಂತು? ನಮ್ಮ ಕರ್ನಾಟಕ ಸರ್ಕಾರ ಈ ಬಿಲ್ನ ಯಾಕೆ ತಂತು ಅಂದರೆ, ಈ ಒಂದು ನಾರ್ತಿಂದ ಬಂದಂಥ ಕಂಪ್ನೀಸ್ಗಳು ನಮ್ಮ ರೈತರ ಹತ್ರ ಮತ್ತು ಕರ್ನಾಟಕ ಪೀಪಲ್ಸಿಂದ ಈ ಒಂದು ಲ್ಯಾಂಡ್ನ ಅದು ಪರ್ಚೇಸ್ ಅಥವಾ ಖರೀದಿ ಮಾಡಿ ಇಲ್ಲೇ ಬಂದು ಕಂಪ್ನೀಸ್ ಕಟ್ಟಿ ಬೇರೆ ಅವರಿಂದ ಬಂದ ಒಂದು ಊರುಗಳವ್ರಿಗೆ ಅವ್ರಿಗೆ ಕೆಲಸ ಕೊಡೋದ್ಕಿಂತ ಇಲ್ಲೇ ಬಂದು ಇಲ್ಲೇ ಲೋಕಲೈಟ್ಸ್ಗೆ, ಸ್ಕಿಲ್ಫುಲ್ ಪರ್ಸನ್ಸ್ಗೆ ಕೆಲಸ ಕೊಡಲಿ ಅಂತ ಒಂದು ಕಾರಣದಿಂದ ಈ ಒಂದು ರೂಲ್ನ ಪಾಸ್ ಮಾಡ್ತಾರೆ. ಬಟ್ ಅದು ಇಂಡಸ್ಟ್ರೀಸಲ್ಲಿ ತುಂಬಾ ನೆಗೆಟಿವಿಟಿಗೆ ಕಾರಣ ಆಗುತ್ತದು. ಆದರೆ ಬರೀ ಬೇರೆ ರಾಜ್ಯದಿಂದ ಬಂದವರೇ ಇಲ್ಲಿ ಕನ್ನಡನ ಅವಮಾನಿಸ್ತಿದ್ದಾರೆ ಅಥವಾ ಕನ್ನಡನ ಬಳಸ್ತಿಲ್ವಾ? ತಪ್ಪು. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿನ ನೀರು ಇಲ್ಲಿನ ಅನ್ನ ತಿಂದವರೇ ಇವತ್ತು ಕನ್ನಡನ ಬಳಸ್ತಿಲ್ಲ. ಯಾಕೆಂದರೆ ಅವ್ರಿಗೆ ಒಂದು ಬೇರೆ ಲ್ಯಾಂಗ್ವೇಜ್ ಮಾತಾಡ್ಬಿಟ್ರೆ ಶೋಕಿ ಅನ್ಬೋದು. ಈ ಒಂದು ಬೆಂಗಳೂರು, ಮೈಸೂರು ಅಂತ ಒಂದು ದೊಡ್ಡ ದೊಡ್ಡ ಸಿಟೀಸ್ಗೆ ಅವರು ಹೋಗ್ತಿದ್ದಂಗೆ ಈ ಒಂದು ಕನ್ನಡನ ಬಳಸ್ಬಿಟ್ರೆ ಅವ್ರ ಕ್ಯಾರೆಕ್ಟರ್ ಏನಾಗುತ್ತೆ, ಅವ್ರ ಕ್ಯಾರೆಕ್ಟರ್ ಒಂದು ಚೀಪ್ ಆಗಿಬಿಡುತ್ತೆ ಅನ್ನೋ ಒಂದು ಕಾರಣದಿಂದ ಅವರು ಬೇರೆ ಬೇರೆ ಲ್ಯಾಂಗ್ವೇಜ್ನ ಮೋಟಿವೇಟಲ್ಲಿ ಅವರೊಂದು ಸ್ಟಾರ್ಟ್ ಮಾಡಿಬಿಡ್ತಾರೆ. ಬರ್ದಿರೋ ಇಂಗ್ಲೀಷ್ನ ಮಾತಾಡಿಕೊಂಡು ಅಥವಾ ಬರ್ದಿರೋ ಹಿಂದಿ ಮಾತಾಡಿಕೊಂಡು ಅವ್ರವ್ರ ಕ್ಯಾರೆಕ್ಟರ್ನ ಅವ್ರು ಇಂಪ್ರೆಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಮ್ಮ ಕನ್ನಡನ ಬಿಟ್ಟು. ಈ ರೀತಿ ಬೇರೆ ಭಾಷೆಗಳಿಗೆ ಒಲವು ಜಾಸ್ತಿ ಆಗಿದೆ. ಬಟ್ ನಮ್ಮ ಒಂದು ಮದರ್ ಲ್ಯಾಂಗ್ವೇಜ್ನ ಒಂದು ಕ್ರಮೇಣವಾಗಿ ಅಂದರೆ ಹಂತ ಹಂತವಾಗಿ ಮರಿತಾ ಬರ್ತಾಯಿದ್ದೀವಿ. ನಾನು ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ನ ನೋಡಿದೆ. ಈ ಒಂದು ಪೋಸ್ಟ್ ಹೇಳುತ್ತೆ ನಮಗೆ, ಕರ್ನಾಟಕದಲ್ಲಿ ಬರೀ ಅರವತ್ತು ಪರ್ಸೆಂಟ್ ಜನ ಮಾತ್ರ ಕನ್ನಡನ ಮಾತಾಡ್ತಾರೆ, ಇನ್ನು ಮಿಕ್ಕಿದಂಥ ನಲ್ವತ್ತು ಪರ್ಸೆಂಟ್ ಜನ ಇನ್ನು ಮಿಕ್ಕಿದಂಥ ನಲ್ವತ್ತು ಪರ್ಸೆಂಟ್ ಜನ ಬರೀ ಬೇರೆ ಭಾಷೆನ ಮಾತಾಡ್ತಾರೆ.
ಈ ಒಂದು ನಲ್ವತ್ತು ಪರ್ಸೆಂಟಲ್ಲಿ ಬರೀ ಬೇರೆ ರಾಜ್ಯದವರೇ ಇದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಈ ಒಂದು ನಲ್ವತ್ತು ಪರ್ಸೆಂಟಲ್ಲಿ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಂಥ ಕೆಲವೊಬ್ಬರು ಕನ್ನಡದಿಂದ ಬೇರೆ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಆದವರು ಕೂಡ ಇದ್ದಾರೆ. ನೀವು ಆರಾಮಾಗಿ ಬೆಂಗ್ಳೂರಿಗೆ ಹೋಗಿ ನೋಡಿರಿ, ಅವ್ರು ಕರ್ನಾಟಕದವರೇ ಇರ್ತಾರೆ, ಬಟ್ ಅವರು ಕನ್ನಡನ ಜಾಸ್ತಿ ಬಳಸಲ್ಲ. ಅಲ್ಲಿ ಮಾಲು ಅಂಥ ಕಡೆ ಎಲ್ಲ ಹೋಗಾದ್ಮೇಲೆ ಅವ್ರು ಕನ್ನಡನೇ ಬಳ್ಸೋದು ಬಿಟ್ಬಿಡ್ತಾರೆ. ಯಾಕೆಂದರೆ ಒಂದು ಕ್ಯಾರೆಕ್ಟರ್ ಅವ್ರದ್ದು ಚೀಪ್ ಅನ್ನಿಸ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ, ಈ ಶೋಕಿಗೋಸ್ಕರ ಈ ಬೇರೆ ಬೇರೆ ಲ್ಯಾಂಗ್ವೇಜಸ್ನ ಯೂಸ್ ಮಾಡ್ತಾರೆ. ಸೊ ಹಿಂಗೆ ಆಗ್ತಾ ಹೋದರೆ ಈ ಒಂದು ಅರವತ್ತು ಪರ್ಸೆಂಟ್ ಜನ ಏನು ಕನ್ನಡ ಮಾತಾಡ್ತಾ ಇದ್ದಾರೆ ಅವರೆಲ್ಲರೂ ಕನ್ವರ್ಟ್ ಆಗ್ತಾ ಹೋದರೆ ಬೇರೆ ಲ್ಯಾಂಗ್ವೇಜ್ಗೆ, ಅದು ಒಂದಿನ ಹತ್ತು ಪರ್ಸೆಂಟ್ ಜನ ಕನ್ನಡಿಗರು, ಹಾಗೆ ಇನ್ನು ತೊಂಬತ್ತು ಪರ್ಸೆಂಟ್ ಜನ ಬೇರೆ ಮಿಕ್ಸ್ ಆಫ್ ಲ್ಯಾಂಗ್ವೇಜಸ್ ಇರ್ತಾರೆ. ಅವಾಗೇನಾಗುತ್ತೆ ಅಂದರೆ ಒಂದು ಮೊನೊಪೊಲಿಟಿ ಕ್ರಿಯೇಟ್ ಆಗಿ ಅವರು ಈ ಒಂದು ಹತ್ತು ಜನನ ತುಳಿಯೋಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಅವರು ಹೋರಾಡ್ಬೇಕಾದ್ರೆ ಈಗಲೇ ಹೋರಾಡ್ತಾ ಇದೀವಿ ನಾವು, ಕನ್ನಡ ಮಾತಾಡಿ ಅಂತ ಹೇಳ್ತಿಲ್ಲ, ಮಾತಾಡಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀವಿ, ಹೋರಾಡ್ತಿದ್ದೀವಿ, ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಒಂದು ಕನ್ನಡಕ್ಕೋಸ್ಕರ. ಈ ಒಂದು ಗತಿಗೆ ನಮ್ಮ ಕರ್ನಾಟಕ ತಲುಪಿದೆ. ಸೊ ಇದೇ ರೀತಿ ಮುಂದುವರಿತಾ ಹೋದರೆ ಈ ಒಂದು ಭಾಷೆ ಉಳಿಸ್ಕೊಳೋದ್ರಲ್ಲಿ ತುಂಬ ಕಷ್ಟ ಇದೆ. ಅದೇ ನಾವು ಯಾವುದೇ ಒಂದು ಜಾತಿ ವಿರುದ್ಧ ಒಂದು ಧ್ವನಿ ಎತ್ತಿರೆ ಇಡೀ ಊರಿಗೂರೇ ಬರುತ್ತೆ, ಪೊಲಿಟಿಕಲ್ಸ್ ಪಾರ್ಟೀಸ್ ಎಲ್ಲ ಬರುತ್ತೆ ನಮ್ಮ ಒಂದು ಜಾತಿ ಉಳಿಸ್ಕೊಳಕ್ಕೋಸ್ಕರ. ಅದೇ ಒಂದು ಕನ್ನಡ ಉಳಿಸ್ಕೋಬೇಕು ಅಂದರೆ ಬರೀ ಕನ್ನಡ ಬರೀ ಕನ್ನಡ ರಕ್ಷಣಾ ವೇದಿಕೆ ಬರುತ್ತೆ, ಹಾಗೆ ಕನ್ನಡ ಪ್ರೇಮಿಗಳು ಬರ್ತಾರೆ ಅಷ್ಟೇ, ಬೇರೆ ಯಾರೂ ಇದರಲ್ಲಿ ಇನ್ವಾಲ್ವ್ಮೆಂಟ್ ತೋರಿಸಲ್ಲ. ಸೊ ಇದೇ ರೀತಿ ನಡೀತಾ ಹೋದರೆ ನಮ್ಮ ಭಾಷೆನ ನಾವು ಬಿಟ್ಕೊಡ್ಬೇಕಾಗುತ್ತೆ. ಬೇರೆ ಯಾರೋ ಭಾಷೆಯವ್ರು ಬಂದು ನಮ್ಮ ಕರ್ನಾಟಕನವನ್ನು ಹಾಳು ಮಾಡ್ತಾರೆ. ಸೊ ಸೊ ಯಾವತ್ತೂ ಭಾಷೆ ಪ್ರೇಮಿಯರಾಗಿರಿ, ಶೋಕಿಗೋಸ್ಕರ ಬೇರೆ ಭಾಷೆ ಮಾತಾಡೋದು ಬೇಡ. ಸೊ ಒಂದು ಫಿಲಮಲ್ಲಿ ಒಂದು ಡೈಲಾಗ್ ಇದೆ, ಕನ್ನಡ ಫಿಕ್ಸು ಇನ್ನೆಲ್ಲ ಮಿಕ್ಸು ಅಂತ. ಸೊ ಈ ರೀತಿ ಇರೋಣ ನಾವು, ಬರೀ ಕನ್ನಡನೇ ಅಚ್ಚ ಕನ್ನಡವಾಗಿ ಒಂದು ಪದನೂ ಇಂಗ್ಲೀಷ್ ಮಾತಾಡ್ದಲೇ ಇರಬೇಕು ಅಂತ ಹೇಳ್ತಿಲ್ಲ, ಇರಬೇಕು, ಮಾತಾಡೋಷ್ಟು ಮಾತಾಡೋಣ. ಅದನ್ನು ಕನ್ನಡ ಎಲ್ಲಿ ಬಳಸಬೇಕು ಅಲ್ಲಿ ಬಳಸೋಣ, ಬೇರೆ ಭಾಷೆ ಎಲ್ಲಿ ಬಳಸ್ಬೇಕು ಅಲ್ಲಿ ಬಳಸೋಣ. ಇಲ್ಲಿಗೆ ಬಂದಂಥ ಒಂದು ವಲಸೆಗಾರರು ಇರ್ತಾರೆ, ಏನು ಕೆಲಸ ಇಲ್ಲಿಗೆ ಕೆಲಸ ಹುಡ್ಕೊಂಡು ಏನು ಬಂದಿರ್ತಾರೆ ಬೇರೆ ಇದರಿಂದ, ಅವ್ರಿಗೂ ಕೂಡ ನಾವು ಕನ್ನಡ ಕಳ್ಸೋಣ. ಅವ್ರಿಗೆ ಕನ್ನಡ ಬರಲ್ಲ ಅಂತ ನಾವು ಅವ್ರ ಲ್ಯಾಂಗ್ವೇಜಲ್ಲಿ ಹೇಳೋಕ್ಕಿಂತ ಅವ್ರಿಗೆ ಕನ್ನಡ ಕಲಿಸಿ ಅಟ್ಲೀಸ್ಟ್ ಒಂದು ಬೇಸಿಕ್ ಕನ್ನಡ ಅವರು ಮಾತಾಡೋಕ್ಕೆ ಎಷ್ಟು ಬೇಕು ಅಷ್ಟು ಕನ್ನಡನ ಕಲಿಸೋಣ. ಸೊ ದಯವಿಟ್ಟು ನಮ್ಮ ಭಾಷೆನ ನಾವು ಯಾವತ್ತೂ ಬಿಟ್ಕೊಡೋದು ಬೇಡ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.